ಎ ನ್ಯೂಸ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ನಿರ್ಧಾರ ಆಗುತ್ತೆ ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿದ್ರೆ ಸಂಘ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ನಾವು ಪ್ರತಿದಿನ ಕಡಿಮೆ ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿದ್ರೆ ಸಂಘದ ಅಭಿವೃದ್ಧಿ ಕುಂಠಿತವಾಗುತ್ತೆ ಹಾಗಾಗಿ ಗುಣಮಟ್ಟದ ಹಾಲನ್ನು ಉತ್ಪಾದಿಸುವಲ್ಲಿ ನಾವುಗಳು ಏನು ಸರಬರಾಜು ಮಾಡುವಂತಹ ನಂದಿನಿ ಪಶುಹಾರ ಆಗಿರ್ಬೋದು ನಂದಿನಿ ಕನಿಜಂಶನ ಆಗಿರ್ಬೋದು ಇವೆಲ್ಲವನ್ನು ಸರಿಯಾದ ಪ್ರಮಾಣದಲ್ಲಿ ಆಗಬೇಕು ನಿರ್ವಹಣೆ ಹಸುಗಳ ನಿರ್ವಹಣೆ ಅಂತ ಅಂದರೆ ಬರೀ ಕನಿಜಂಶನೇ ಆಗ್ಬೋದು ಅಥವಾ ಬರೀ ಪಶುಹಾರನೇ ಹಾಕೋದು ಅಂತಲ್ಲ ಕೆಲವ್ರು ಏನು ಮಾಡ್ತಾರೆ ನಾನು ಬರ ಫೀಡೂ ಕೊಡ್ತೀನಿ ಮಿಶ್ರಣ ಹಾಕ್ತೀನಿ ನಂದು ಕ್ವಾಲಿಟಿ ಬರ್ತಾ ಇಲ್ಲ ಡಿಗ್ರಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ ಯಾಕಂತಂದರೆ ಅವ್ರಿಗೆ ಜಂತುಗಳು ಮಾತ್ರ ಹಾಕಿರಲ್ಲ ಅಥವಾ ಎಲ್ಲ ಹಾಕಿರ್ತಾರೆ ಮೂರು ನಾಲ್ಕು ಅವರು ಪುಸ್ತಕ ಕಟ್ಟಿರ್ತಾರೆ ಈ ನಿರ್ವಹಣೆ ಅಂತಂದರೆ ಬರೀ ಬರ ಫೀಡ್ ಹಾಕೋದು ಅಥವಾ ಬರೀ ಮಿಶ್ರಣ ಹಾಕೋದಲ್ಲ ಇಮ್ಯುಲೇಟಿವ್ ಆಗಿ ನಾವು ಎಲ್ಲವನ್ನು ಸಮಗ್ರವಾಗಿ ನೋಡಿಕೊಂಡ್ರೆ ಮಾತ್ರ ಹಸುಗಳಲ್ಲಿ ಗುಣಮಟ್ಟದ ಹಾಲನ್ನು ಪಡೆಯಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಹಾಗೆ ನಮ್ಮ ಒಕ್ಕೂಟದ ಯೋಜನೆಗಳಾದಂತಹ ರಾಸು ವಿಮಾ ಯೋಜನೆ ಆಗಿರ್ಬೋದು ಪಶುಸಂಗೋಪನೆ ಇಲಾಖೆಯ ಸಮ್ಮಿಶ್ರದಲ್ಲಿ ಕಾಲುಬಾಯಿ ಜ್ವರದ ಲಸಿಕಾ ಕಾರ್ಯಕ್ರಮ ಆಗಿರ್ಬೋದು ಹಾಗೆ ಹಸುಗಳಿಗೆ ಒಕ್ಕೂಟದ ವತಿಯಿಂದ ಮೂನೇ ಜ್ವರ ಕೈಲೇರಿ ಲಸಿಕಾ ಕಾರ್ಯಕ್ರಮ ಆಗಿರ್ಬೋದು ಹಾಗೆ ರೈತ ಕಲ್ಯಾಣ ಟ್ರಸ್ಟ್ ವತಿಯಿಂದ ಸದಸ್ಯರು ಅಕಾಲಿಕವಾಗಿ ಮರಣ ಹೊಂದಿದರೆ ಅವರಿಗೆ ಹದಿನೈದು ಸಾವಿರ ಮರಣ ಪರಿಹಾರ ಧನ ಆಗಿರ್ಬೋದು ಹಾಗೆ ಜನಶ್ರೀ ಗುಂಪು ವಿಮಾ ಯೋಜನೆ ಅದರಿಂದಲೂ ಕೂಡ ಅಕಾಲಿಕವಾಗಿ ಮರಣ ಹೊಂದಿದರೆ ಅವರಿಗೆ ಸದಸ್ಯರಿಗೆ ಐವತ್ತು ಸಾವಿರ ಮರಣ ಧನ ಆಗಿರ್ಬೋದು ಹಾಗೆ ರಬ್ಬರ್ ಮ್ಯಾಟ್ನ ವ್ಯವಸ್ಥೆ ಆಗಿರ್ಬೋದು ಹಾಲು ಕರೆಯುವ ಯಂತ್ರದ ಸೌಲಭ್ಯ ಆಗಿರ್ಬೋದು ಹುಲ್ಲು ಕತ್ತರಿಸುವ ಯಂತ್ರದ ಸೌಲಭ್ಯ ಆಗಿರ್ಬೋದು ಅರವತ್ತು ರೂಪಾಯಿ ಟೋಕನ್ಗೆ ಮನೆ ಬಾಗಿಲಿಗೆ ಪಶುವೈದ್ಯರ ಸೌಲಭ್ಯ ಆಗಿರ್ಬೋದು ಗುಣಮಟ್ಟದ ಹಾಲು ಹಾಕಿದವರಿಗೆ ಸರ್ಕಾರದಿಂದ ಬರುವಂಥ ಐದು ರೂಪಾಯಿ ಪ್ರೋತ್ಸಾಹನ ಆಗಿರ್ಬೋದು ಇವೆಲ್ಲ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಂಡು ಗುಣಮಟ್ಟದ ಹಾಲನ್ನು ಸಂಘಗಳಿಗೆ ಸರಬರಾಜು ಮಾಡಿ ಸಂಘದ ಅಭಿವೃದ್ಧಿಗೆ ಕಾರಣೀಕರ್ತರಾಗಿ ಅಂತ ಹೇಳ್ತಾ ಹಾಗೆ ತಾವುಗಳು ಕೂಡ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ ಉತ್ತಮವಾದ ಆದಾಯವನ್ನು ಪಡೆದಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದದ್ದು ತಾಲೂಕು ಹೇಳಿದ್ದೀನಿ ಹೆಚ್ಚಿನ ಈ ತಾಲೂಕಿಗೆ ದುಡಿಯುತ್ತೀವಿ ಅಂತ ಹೇಳಿ ನಮ್ಮ ಎಮ್ ಎಲ್ ಎ ಅವರು ನಂಬಿ ನಮ್ಮ ಗುರ್ತಿಸಿದರೆ ನೀವು ಎಲ್ಲ ನಿಮ್ಮ ಇದನ್ನ ಉಳಿಸ್ಕೊತೀವಿ ಈ ಈ ತಾಲೂಕಿನ ಏನು ಈ ಕನ್ನಡಿ ಏನು ಏನು ಹಿಂದೆ ಏನಿತ್ತು ಅದು ಮರ್ತೋ ಮುಂದೆ ಏನಾಗಬೇಕು ಅನ್ನೋದನ್ನ ತ ಯಾರು ಬೇಕೋರು ಫೋನಾಗಿ ಕೇಳ್ಬೋದು ಒಬ್ಬ ನಾಲ್ಕರಿ ಮಹಿಳೆಯರಿಗಾಗ್ಬೋದು ನನ್ನ ಫೋನ್ ನಂಬರ್ಗೆ ಬರೀ ರೀತಿಯಾಗಿರ್ತೀನಿ ಏನು ಅನ್ಯಾಯ ಆದರೂ ನಮಗೆ ಮಾಡಿ ಸುಮ್ಮನೆ ಮಾಡಬೇಡಿ ಏನು ಅನ್ಯಾಯ ಮಾಡ್ತೀನಿ ಸೆಕ್ರೆಟ್ರಿ ಹೇಳಿ ಯಾರಿಗೂ ಬಿಡಲ್ಲ ಅನ್ಯಾಯ ಅಂತ ನಡೆಸ್ಬಿಡೋಲ್ಲ ನೇರವಾಗಿ ಏನು ತಲುಪುತ್ತೆ ಆ ಹಾಲು ಕರಿಯಾಗಿರ್ಬೋದು ಆಗಿರ್ಬೋದು ಅವ್ರಿಗೆ ತಲುಪುವಂಥ ಕಾರ್ಯಕ್ರಮ ಮಾಡ್ತೀವಿ ಮತ್ತು ಈಗ ಆಲಿ ನೋಡಿದರೆ ತಾಲೂಕಿನ ಒಂದು ಬಿಸಿಲ್ಲ ನಮಗೆ ಸಬ್ಬಾವಿಸ್ ಕೊಟ್ಕೊಳ್ಳೋಕ್ಕೆ ನೈಂಟಿ ಬೈ ನೈಂಟಿ ಸಿಕ್ಸಿಂದ ಮುಗಿ ಬಿದ್ದಿದ್ದಂಥ ಒಂದು ಎರಡು ಎಕರ ಅದು ಖಾದ್ಯಮಂಡಿ ಆಡಿತಲ್ಲೇ ಬಂದಿದೆ ಈ ಸಿ ಆದ ತಕ್ಷಣ ಸಬ್ಬಾವಿಸ್ಕೊಡ್ತೀವಿ ಈಗ ಎಲ್ಲೆಲ್ಲ ಹೋಗಿ ಬಾಡ್ಗಲಿದೆ ಅಲ್ಲಿ ಯಾವುದೋ ಒಂದು ಗೂಲಲ್ಲಿದೆ ಅಲ್ಲಿಗೆಲ್ಲ ಹೋಗಿ ಸೆಕ್ರೆಟ್ರಿ ಮಹಿಳೆಯರ ಇವತ್ತು ಸೊಸೈಟಿ ನಮ್ಮ ಮಹಿಳೆಯರ ಸೊಸೈಟಿ ಇದೆ ಅವರಲ್ಲಿ ಬರೋಕೆಲ್ಲ ಕಷ್ಟ ಇದೆ ಎಲ್ಲ ಈ ಥರ ಅಭಿವೃದ್ಧಿ ಇದ್ದಿಂತ ಅಭಿವೃದ್ಧಿ ಮಾಡಿಸ್ತೀವಿ ಮತ್ತು ನಿಮ್ಮಲ್ಲಿರುವಂಥದ್ದು ಇನ್ನೂ ಕೊಠಡಿನ ರಿಪೇರಿ ಅದೆಲ್ಲ ಮಾಡಿಸ್ತೀವಿ ಸ್ಕೂಲ್ಗೂ ಮಾಡಿಸ್ತೀವಿ ನಮ್ಮನ್ನು ಕಾಣ್ತಾ ಇಲ್ಲ ಇದು ಇಂಪ್ರೂವ್ ಮಾಡೋಣ ಈ ಥರ ಎಲ್ಲರೂ ಸೇರಿ ಎಲ್ಲರ ರಿಪೇರಿ ಮಾಡೋಕ್ಕೆ ನಿಮ್ಮ ದುಡ್ಡೆ ನೀವು ಹಾಕೋ ಆಲಕ್ಕಿಂದ ಬರುವಂಥ ಲಾಭದಲ್ಲಿ ಇವೆಲ್ಲ ಮಾಡುವಂಥದ್ದು ಇದು ಒಂದು ಲಾಭದಲ್ಲಿ ಅರ್ಧ ನೀವು ತೊಗೊಬಿಡ್ತೀರಿ ಬೋನಸ್ ರೂಪದಲ್ಲಿ ಇನ್ನರ್ಧನ ನಾವು ಇಲ್ಲಿ ಅಭಿವೃದ್ಧಿ ಪಡಿಸ್ತೀವಿ ನಿಮ್ಮ ಸಂಘನೇ ನಿಮ್ಮ ಊರಲ್ಲಿ ನಮ್ಮ ಡಾಕ್ಟ್ರುಗಳಂಗೆ ಒಂದು ಹಾಲಿನ ಡೇರಿ ಒಂದು ಊರಲ್ಲಿ ಬಡ ಮಹಿಳೆಯರು ಬಡ ಜನಗಳು ಎಷ್ಟು ಜನ ಸ್ವಲ್ಪ ಕೈಲಾದ್ರು ಇರ್ತಾರೆ ಅವರೆಲ್ಲ ಒಂದು ಹಸು ಕಟ್ಟಿಗೆ ಜೀವನ ಮಾಡೋಕ್ಕೆ ಒಂದು ಅವಕಾಶ ಇರುತ್ತೆ ಈಗ ಜೋಗಿಪುರಕ್ಕೆ ತಂದು ಹಾಕೋದು ನೀವು ಹೋಗಿ ಜೋಗಿಪುರಕ್ಕೆ ಹಾಲು ಹಾಕಿದ್ರಿ ಎಷ್ಟು ಕ್ರಮ ಆಯ್ತಿತ್ತು ನಿಮ್ಮ ಊರಲ್ಲಿ ಇಲ್ಲೇ ಕರ್ಕೊಂಡು ಹಾಲು ಹಾಕ್ತಾರೆ ಆ ಥರ ನಮ್ಮ ಊರಲ್ಲಿ ಬೆಳೆದ್ರೆ ನಮಗೇನೇ ಅನುಕೂಲ ಹೇಳಿ ಸಂದರ್ಭದಲ್ಲಿ ನಮ್ಗೆ ಇಷ್ಟೊಂದು ಮಾತಾಡಿ ಇನ್ನೇನ ನೀರು ಹಾಕೋ ಮೂರು ಹೇಳು ಚಕ್ರ ಹಾಕೊಂಡ್ರ ಮೂರು ಅಂತ ಇಡೀ ತಾಲೂಕು ತುಂಬ ನಾನು ನಮ್ಮ ತಾಲೂಕಲ್ಲಿ ಫಂಕ್ಷನ್ ಮಾಡಿದಾಗ ಹೇಳಿದ್ದೀನಿ ಮಿಷಿನ್ಗಳು ಅಳವಡಿಸ್ಕೋಬೇಕು ಆಗ್ಬಾರ್ದು ಯಾರು ಕಷ್ಟಕ್ಕೆ ಒಳ್ಳೆ ಕ್ವಾಲಿಟಿ ಆಗ್ತದರೆ ಒಳ್ಳೆ ರೇಟ್ ಕೊಡಿ ಕಮ್ಮಿ ಕ್ವಾಲಿಟಿ ಆಗ್ತಂದರೆ ಕಮ್ಮಿ ಕೊಡಿ ಹಾಲು ಕಮ್ಮಿ ಕ್ವಾಲಿಟಿ ಅಂತ ಕರೆಯೋಲ್ಲ ಒಂದು ಹಸುವೇ ಹಾಲು ಕರೆಯೋದು ಅದೇ ನನ್ನ ಹಸು ಅಂತ ಕರೆದು ಅವ್ರ ಹಸು ಕರೆಯೋದು ಅಂತಲ್ಲ ಅದಕ್ಕೆ ಕೆಲವು ನಿಯಮಗಳಿರ್ತವೆ ಒಬ್ಬರು ಬಿಸಿಲಲ್ಲಿ ಕಟ್ಟಿಬಿಟ್ಟು ಹಾಲನ್ನ ಕರೆದ್ರೆ ಅದು ಹಾಲು ತಿಳುವಂಥ ಬಿಡ್ತಾರೆ ಬಿದ್ದು ಎಜ್ಞಾಂಶ ಬರೋಲ್ಲ ಅವಾಗ ಅವರಿಗೆಲ್ಲ ಮೂರು ಎರಡು ಮೂರು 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 ನಾಲ್ಕು ಬರ್ಬೋದು ಅವಾಗ ಸಡನ್ಲಿ ಮೂರು ನಾಲ್ಕು ರೂಪಾಯಿ ರೈಟ್ ಕಮ್ಮಿ ಆಗ್ತದೆ ಏನು ಅದೇನು ಬಡೀತು ತಿದ್ದುಪಡಿ ಪುಡಿ ಮಾಡ್ಕೊಡಿ ಅದೇ ಹೆಸರು ಅಲ್ಲ ಬೆಳಗ್ಗೆ ಹಾಕಿದ್ರೆ ಸೇಮ್ ಅದೇ ಮೂರು ಆರು ಮೂರು ಏಳು ಬರ್ತದೆ ಬೆಳಗ್ಗೆ ಟೈಮ ಸಾಯಂಕಾಲ ಮನಲಿಕ್ಕೆ ಈ ಥರ ಸಂದರ್ಭ ಅದನ್ನು ಬದಲಾವಣೆ ಮಾಡಿಕೊಡಿ ಮತ್ತು ಮೇವು ಕೊಡುವ ರೀತಿಯಲ್ಲಿ ಒಂದು ಡಾಕ್ಟ್ರು ಸ್ವಲ್ಪ ಹೇಳೋದು ಮರ್ತು ಅನಿಸುತ್ತೆ ಮತ್ತು ಪೀಡ್ಸ್ ಕೊಡೋ ರೀತಿಯಲ್ಲಿ ಬದಲಾವಣೆ ಇದ್ದಾವೆ ನೀರನ್ನ ತುಂಬಿ ಹುಣಿ ಹಾಕಿ ಎರಡು ಮೂರು ಉಣಿಯಾಗಿ ಕೊಡಬೇಡಿ ಅದು ಕೊಟ್ಟರೆ ಹಾಲು ಮಂದ ಬರಲ್ಲ ಜಡ್ನಾಂಶ ಬರಲ್ಲ ಬರೋಲ್ಲ ಅದರಲ್ಲಿ ಅದರಿಂದ ಜಡ್ ಕಮ್ಮಿ ಆಗುತ್ತೆ ನಿಮಗೆ ಜಡ್ನಾಂಶ ಮಾಂಸವಾಗಿ ಒಂದು ಒಂದು ಮಿಷಿನು ಹೇಳಿದ್ರಲ್ಲ ಸೈತರ ತಂದು ಇಡ್ತಾರೆ ರೈತ ತಮ್ಮೆಲ್ಲ ಕರೆದು ಮನವರ್ಕ ಮಾಡ್ತಾರೆ ದಯವಿಟ್ಟು ಆ ಮಿಷೀನಿಗೆಲ್ಲ ಒಳಪಡಿ ಒಳ್ಳೆ ರೈಟ್ ಇದೆ ಪಕ್ಕದಲ್ಲಿ ಎತ್ತಂಬಾಡಿ ನಿಮ್ಗೆ ಹತ್ರ ದೂರೇನಿಲ್ಲ ಅಲ್ಲಿ ತಾವು ಯಾರೋ ಮಂತ್ರುಗಳು ಅಥವಾ ಸ್ನೇಹಿತರು ಇದ್ರೆ ಕೇಳ್ಬೋದು ಅಲ್ಲಿ ಒಳ್ಳೆ ರೀತಿ ಯಾರೋ ಎಮ್ ಎಲ್ಗೆ ಕೊಟ್ಟಿದರೆ ಮೂರು ನೋಡೋರು ಐದು ರೂಪಾಯಿ ಕಾಸ್ಟ್ ಹಲೋ ಜನರು ತಂಗಲ್ದೇ ಅವ್ರು ಯಾಕೆ ಮಸ ಸಾಕು ಎಮ್ಮೆ ಕಟ್ಟೋದೇ ಕಷ್ಟ ಎಮ್ಮೆ ಯಾಕೆ ಕಂಡು ಅಂದರೆ ಅದು ಎಮ್ಮೇಲಿ ಸಾಕೋದು ಕಷ್ಟ ಆಗುತ್ತೆ ಮತ್ತು ಹಾಲು ಕರೆಯೋದು ಕಮ್ಮಿ ಸ್ವಲ್ಪ ರೈಟ್ ಹರ ಕೊಟ್ಟರೆ ನಮ್ಮ ಅಕ್ಕಂದಿರಿಗೆ ಸ್ವಲ್ಪ ಅದು ಒಂದು ಸರಿ ಎಲ್ಪ್ ಆಗುತ್ತೆ ಅದು ಆ ರೀತಿ ಕೊಡುವ ಆ ವಿಷಯದಿಂದ ಇವೆಲ್ಲ ಬರ್ತವೆ ಈ ಮೂರು ಏಳು ಅಂತ ಬತ್ತಾಯಿದಾಗ ಸ್ವಲ್ಪ ಕಮ್ಮಿ ಆಗ್ತಾರೆ ಕೆಲವು ಅದೇನು ಆಶ್ಚರ್ಯ ಕೊಡಬೇಡಿ ಯಾಕೆ